ಪಟ್ಟಣದ ಒಕ್ಕಲಿಗರ ಭವನದ ಮುಂಭಾಗದಲ್ಲಿ ಕಾಂಗ್ರೆಸ್ ಕಚೇರಿ ತೆರೆಯಲು ಕೆಲ ಕಾಂಗ್ರೆಸ್ ಮುಖಂಡರು ಹುನ್ನಾರ ನಡೆಸಿ ಪುರಸಭೆ ಅಧಿಕಾರಿಗಳನ್ನು ಬಿಟ್ಟು ಅಲ್ಪಸಂಖ್ಯಾತ ಕುಟುಂಬಗಳನ್ನು ಒಕ್ಕಲೆಬ್ಬಿಸುವ ತಂತ್ರ ಮಾಡುತ್ತಿದ್ದಾರೆ ಎಂದು ಪುರಸಭೆ ಅಧಿಕಾರಿಗಳ ವಿರುದ್ಧ ಮುಸ್ಲಿಂ ಕುಟುಂಬಸ್ಥರು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಸೋಮವಾರ ನಡೆದಿದೆ. ಈ ಸಂದರ್ಭದಲ್ಲಿ ನಿವೇಶನ ಮಾಲೀಕರಾದ ಖುರ್ಷಿದ್ ಮಾತನಾಡಿ, ನಮ್ಮ ಕುಟುಂಬ ಸುಮಾರು ಎಪ್ಪತ್ತು ವರ್ಷದ ಹಿಂದೆಯೇ ಸರ್ಕಾರಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ವಾಸವಾಗಿದ್ದು, ನಂತರದಲ್ಲಿ ನಮ್ಮ ಅಜ್ಜ ಅಹಮದ್ ಖಾನ್ ಎಂಬುವರು ನಾಲ್ಕು ಪಾಯಿಂಟ್ ಇಪ್ಪತ್ತು ಗುಂಟೆ ಎಕರೆ ಜಾಗವನ್ನು ದಾನವಾಗಿ ಬರೆದುಕೊಟ್ಟಿದ್ದರು. ಬದಲಿಯಾಗಿ ಒಕ್ಕಲಿಗರ ಸಮುದಾಯ ಭವನದ ಮುಂಭಾಗದಲ್ಲಿ ನೂರಿಪ್ಪತ್ತು ಇಂಟು ಅರವತ್ತಾರು ಅರವತ್ತ ಆರು ಅಡಿ ಜಾಗವನ್ನು ನಮಗೆ ನೀಡಿದ್ದರು. ಆ ಜಾಗದಲ್ಲಿ ನಮ್ಮ ಕುಟುಂಬದ ಐದು ಜನ ಮಕ್ಕಳಿಗೆ ಹಂಚಿಕೆ ಮಾಡಿಕೊಟ್ಟಿದ್ದೆವು. ಒಂದು ಭಾಗವನ್ನು ಕೊನೆಯ ತಮ್ಮನಿಗೆ ಹನ್ನೆರಡು ಇಂಟು ಎಪ್ಪತ್ತು ಇರುವ ಅಳತೆಯ ನಿವೇಶನ ನೀಡಲಾಗಿತ್ತು. ಕೊನೆಯ ಮಗ ಪುಟ್ಟಮ್ಮ ಹಾಗೂ ಯೋಗೀಶ್ ಎಂಬುವರಿಗೆ ಮಾರಾಟ ಮಾಡಿದ್ದರು. ನಂತರ ಯೋಗೀಶ್ ಮತ್ತು ಪುಟ್ಟಮ್ಮ ವಿಭಾಗ ಮಾಡಿ ಮುಂದಿನ ಭಾಗವನ್ನು ಪುಟ್ಟಮ್ಮನಿಗೆ, ಹಿಂದಿನ ಭಾಗವನ್ನು ಯೋಗೀಶ್ ಎಂಬುವರಿಗೆ ಬದಲಾವಣೆ ಮಾಡಿಕೊಂಡು ತನಗೆ ಸೇರಿದ ಜಾಗವನ್ನು ಕಾಂಗ್ರೆಸ್ ಕಚೇರಿ ನಿರ್ಮಾಣಕ್ಕೆ ಜುಬೇರ್ ಎಂಬುವರಿಗೆ ಮಾರಾಟ ಮಾಡಲಾಗಿತ್ತು. ಪುಟ್ಟಮ್ಮ ತನ್ನ ಜಾಗವನ್ನು ನನ್ನ ಹೆಸರಿಗೆ ಬರೆದುಕೊಟ್ಟಿದ್ದರು. ಆದರೆ ಪುರಸಭೆ ಅಧಿಕಾರಿಗಳು ಏಕಾಏಕಿ ಬಂದು ಯೋಗೀಶ್ ನಿವೇಶನದ ಬದಲು ಪುಟ್ಟಮ್ಮ ನೀಡಿರುವಂತಹ ಜಾಗವನ್ನು ಕೆಲ ಕಾಂಗ್ರೆಸ್ ಮುಖಂಡರ ಕುಮ್ಮಕ್ಕಿನಿಂದ ಅಕ್ರಮವಾಗಿ ಪುರಸಭೆ ಅಧಿಕಾರಿಗಳು ಕಬಳಿಕೆ ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷವನ್ನು ಗೌರವಿಸುತ್ತೇವೆ. ಹಿಂದಿನಿಂದಲೂ ಕಾಂಗ್ರೆಸ್ ಪಕ್ಷವನ್ನು ನಂಬಿದ್ದೇವೆ. ಆದರೆ ಕಾಂಗ್ರೆಸ್ ಪಕ್ಷದವರೇ ನಮಗೆ ಮೋಸ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಖರೀದಿಸಿದ ನಿವೇಶನವನ್ನು ಖಾತೆ ಮಾಡಲು ಕೊಟ್ಟಿದ್ದೇನೆ. ಅಧಿಕಾರಿಗಳು ಖಾತೆ ಮಾಡದೆ ನಿವೇಶನದ ಚಕ್ಕು ಬಂದಿಯನ್ನೇ ಬದಲಾಯಿಸಿ ಅಕ್ರಮವಾಗಿ ಕಬಳಿಕೆ ಮಾಡಲು ಮುಂದಾಗಿದ್ದಾರೆ ಎಂದು ಅಸ್ಲಂ ರವರ ತಾಯಿ ಖುರ್ಷಿದ್ ಆರೋಪ ಮಾಡಿದ್ದಾರೆ. ಇದೇ ವೇಳೆ ಮಗ ಹಾಫೀಜ್ ಖಾನ್ ಮಾತನಾಡಿ, ನಾವು ಹಲವಾರು ವರ್ಷದಿಂದ ಗುಜರಿ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡುತ್ತಿದ್ದೇವೆ. ಆದರೆ ಪುರಸಭೆ ಅಧಿಕಾರಿಗಳು ನಮಗೆ ಯಾವುದೇ ನೋಟಿಸ್ ನೀಡದೆ ಜೆ ಸಿ ಬಿ ಯಂತ್ರ ಹಾಗೂ ಪೊಲೀಸ್ ಇಲಾಖೆ ಮೂಲಕ ಪದೇ ಪದೇ ಕಿರುಕುಳ ನೀಡುತ್ತಿದ್ದಾರೆ. ನಮ್ಮ ಅಜ್ಜಂದಿರು ಎಪ್ಪತ್ತು ವರ್ಷದಿಂದ ಉಳಿಸಿಕೊಂಡಿರುವ ಜಾಗಕ್ಕೆ ಎಲ್ಲ ದಾಖಲೆ ದಾಖಲಾತಿಗಳು ಇದ್ದರೂ ಸಹ ಎರಡು ಸಾವಿರದ ಏಳರಿಂದಲೂ ಮಾನಸಿಕವಾಗಿ ಯೋಗೀಶ್ ಜಾಗವನ್ನು ತೆಗೆದುಕೊಳ್ಳಲಿ, ಆದರೆ ಪುಟ್ಟಮ್ಮ ನಮ್ಮ ತಾಯಿಗೆ ನೀಡಿದ ನಿವೇಶನವನ್ನು ಅಕ್ರಮವಾಗಿ ಕಬಳಿಕೆ ಮಾಡುವುದು ಎಷ್ಟು ಸರಿ? ಯಾರೂ ಇಲ್ಲದ ಸಮಯದಲ್ಲಿ ನಮ್ಮ ಕುಟುಂಬದ ಹೆಣ್ಣು ಮಕ್ಕಳಿಗೆ ಹೆದರಿಸಿ ಬೆದರಿಸಿ ಜೆ ಸಿ ಬಿ ತಂದು ಅಳತೆ ಮಾಡುವುದು ಕುಟುಂಬಕ್ಕೆ ಕಿರುಕುಳ ನೀಡುತ್ತಿದ್ದಾರೆ.
ಕಾಂಗ್ರೆಸ್ ಕಚೇರಿಗೆ ಮಾರಾಟ ಮಾಡಿರುವ ಮತ್ತು ಖರೀದಿ ಮಾಡಿರುವ ವ್ಯಕ್ತಿಗಳಿಬ್ಬರನ್ನು ಸ್ಥಳಕ್ಕೆ ಕರೆಯದೆ ಅಧಿಕಾರಿಗಳು ನಿವೇಶನ ಕಬಳಿಕೆ ಮಾಡಲು ಮುಂದಾಗಿದ್ದಾರೆ. ನಿವೇಶನ ಮಾಲೀಕರಾದ ಪುಟ್ಟಮ್ಮ ಮಾತನಾಡಿ, ನಾನು ಅಸ್ಲಾಂ ರವರ ತಾಯಿಗೆ ನಿವೇಶನ ಮಾರಾಟ ಮಾಡಿದ್ದೇನೆ. ಆದರೆ ಪುರಸಭೆ ಅಧಿಕಾರಿಗಳು ನನ್ನ ತಮ್ಮನ ನಿವೇಶನದ ಬದಲು ನನ್ನ ನಿವೇಶನವನ್ನು ಅಕ್ರಮವಾಗಿ ಕಬಳಿಕೆ ಮಾಡಲು ಮುಂದಾಗಿದ್ದಾರೆ ಎಂದು ದೂರಿದರು. ಸ್ಥಳದಲ್ಲಿ ಪುರಸಭೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಇದ್ದರು. ನ್ಯೂಸ್ ಬ್ಯೂರೋ ವಿನೋದ್, ಪತ್ರಕರ್ತರು, ಬೇಲೂರು.
ಹೇಳಿಮ್ಮ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಖುರ್ಷಿದ್ ಅಂತ. ನಾನು ಹೇಳೋದು ಏನಂದರೆ, ನಮ್ಮ ಮಾವನ ಆಸ್ತಿ ಇದು. ಏನು ಈ ನಾನಿರೋ ಸ್ಥಳ ನಮ್ಮ ಮಾವನ ಆಸ್ತಿ. ನಮ್ಮ ಮಾವನಿಗೆ ಐದು ಗಂಡು ಮಕ್ಕಳು, ಐದು ಗಂಡು ಮಕ್ಕಳು. ಇದು ಹನ್ನೊಂದು ಎಪ್ಪತ್ತು, ಹನ್ನೊಂದು ಎಪ್ಪತ್ತು, ಹನ್ನೊಂದು ಎಪ್ಪತ್ತು, ಐದು ಗಂಡು ಮಕ್ಕಳು ಹಂಚ್ಕೊಂಡ್ಬಿಟ್ಟು ಹಂಚ್ಕೊಂಡೇನಾಯಿತು, ಹಂಚ್ಕೊಂಡ್ಬಿಟ್ರು. ಇವರು ಬೇರೆಯವ್ರಿಗೆ ಮಾರಿಬಿಟ್ಟು ಹೋಗ್ಬಿಟ್ರು. ರೇವಣ್ಗೌಡ್ರಿಗೆ, ರಾಜೇಗೌಡ್ರಿಗೆ, ಪುಟ್ಟಮ್ಮನವ್ರಿಗೆ ಹೀಗೆಲ್ಲ ಮಾರಿಬಿಟ್ಟು ಹೋಗ್ಬಿಟ್ರು. ಇಪ್ಪತ್ನಾಲ್ಕು ವರ್ಷ ಈ ಆಸ್ತಿ ಮಾರಿ ಅವರು. ನಾನು ಕಷ್ಟಪಟ್ಟು ದುಡ್ದು ಆಮೇಲಿಂದ ಜ ಈ ಜಾಗನ ರೇವಣ್ಗೌಡ್ರು, ರಾಜೇಗೌಡರು ಎಲ್ಲರ ಹತ್ರನಿಂದ ನಾನು ಕೊಂಡ್ಕೊಂಡೆ, ಪುಟ್ಟಮ್ಮನವ್ರನಿಂದನೂ ಕೊಂಡ್ಕೊಂಡೆ. ಪುಟ್ಟಮ್ಮವ್ರ ಆಸ್ತಿ ಏನಂದರೆ, ಇದನ್ನ ನಾನು ಖಾತೆ ಮಾ ಪಾಪ ನಾನು ಹೋಗಿ ನೋಡಿದೆ, ಖಾತೆ ಆಗಲಿಲ್ಲ, ರಿಜಿಸ್ಟ್ರಿ ಆಗಿತ್ತು, ಖಾತೆ ಆಗಲಿಲ್ಲ. ಆವಾಗಲೇ ಹೋದ ತಿಂಗ್ ಹೋದ ವರ್ಷ ಇವ್ರದ್ದು ಎಲ್ಲ ತೊಗೊಂಡೋಗ್ಬಿಟ್ಟು ಕಂದಾಯ ಖಾತೆ ಪರ್ತಿ ಒಂದಕ್ಕೂ ನಾನು ಕೊಟ್ಟೆ. ಕೊಟ್ಟರೆ ಪುಟ್ಟಮ್ಮರ್ದು ಎಲ್ಲ ಮುಚ್ಚಾಕ್ಬಿಟ್ರು ಮುಚ್ಚಾಕ್ಬಿಟ್ರು. ನಾನು ಏನಿದು ಹೋಗಿ ಏ ರೀತಿ ಮಾಡಿಬಿಟ್ರಲ್ಲ ಅಂತ ಹೋಗೋದು ಬರೋದು ಹೋಗೋದು ಬರೋದು ಮಾಡಿದೆ. ಮತ್ತೆ ಇಲ್ಲ ಎಲ್ಲ ಕಳೆದೋಯ್ತು ಅಂದರು. ಮೊನ್ನೆ ಈಗಲೂ ಒಂದು ತಿಂಗಳಿನಲ್ಲಿ ಏನಾಯ್ತು ಅಂದರೆ, ಹೋದೆ ನಾನು, ಹೋಗ್ಬಿಟ್ಟು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಮತ್ತೆ ಇವ್ರಿಗೆ ಎಲ್ಲ ನೋಡಿದೆ. ಅಲ್ಲಿ ನೋಡಿದರೆ ಏಗೇಶನ್ ಜಾಗ ತೌಫೀಕ್ ಹೆಸರಿಗಿದೆ. ನಾನು ಹೆದರಲ್ಲ, ಕಾನೂನಿಗೆ ಹೆದರ ಹೆದರೋದು ಯಾರೇ ಆಗ್ಲಿ, ಎಂಥ ವ್ಯಕ್ತಿ ಆಗ್ಲಿ ನಾನು ಹೆದರಲ್ಲ. ಇದು ನಾನು ಉಪ್ಪು ತಿಂದವರು ವಂಶದ ಮಗಳು ನಾನು, ನನಗೆ ಅಷ್ಟೇ ಧೈರ್ಯ ಇದೆ. ಆವಾಗಲೇ ಇವ್ರೇನು ಮಾಡಿಬಿಟ್ರು, ಇವನಿಗೆ ತೌಫೀಕಿಗೆ ಏಗೇಶ್ ಮಾರೀತೆ. ಎರಡು ತಿಂಗಳಿನಲ್ಲಿ ಇವ್ರದ್ದು ಮಾ ರಿಜಿಸ್ಟ್ರಿನೂ ಆಗೋಯ್ತು, ಖಾತೆನೂ ಆಗೋಯ್ತು. ಅದಕ್ಕೆ ನನಗೆ ಗೊತ್ತಾಯ್ತು. ಗೊತ್ತಾಗಿ ಏನು ಮಾಡಿದ್ರು, ಪುಟ್ಟಮ್ಮನ ಜಾಗಕ್ಕೆ ನಾನು ತಗೊಂಡಿದ್ದೀನಲ್ಲ, ನನಗೆ ರಿಜಿಸ್ಟ್ರಿ ಆಗಿಲ್ಲ, ಪುಟ್ಟಮ್ಮರಿಗೆ ರಿಜಿಸ್ಟ್ರಿ ಆಗಿದೆ, ಖಾತೆಗೆ ಪುಟ್ಟಮ್ಮರು ಕೊಟ್ಟಿದ್ದಾರೆ. ನಾನೇನು ಮಾಡಿದೆ ಆವಾಗಲೇ, ಇವರು ಒಂದು ನಾಲ್ಕು ಜನ ಅಧಿಕಾರಿಗಳು, ನಾಲ್ಕು ಜನ ಬಂದು ಅಲ್ಲಿ ಇದೇ ಕಾಂಗ್ರೆಸ್ ಆಫೀಸ್ ಮಾಡಬೇಕು, ಇದೇ ಕಾಂಗ್ರೆಸ್ ಎಲ್ಲ ಮಾಡ್ಕೋಬೇಕು ಅಂದ್ಕೊಂಡು ಇವರು ನಿಂತ್ಕೊಂಡ್ರು. ನಾನು ಅದರ ಮೊದಲು ನಾಲ್ಕು ದಿನ ಅಳತೆ ಮಾಡಿದರು ಮುನ್ಸಿಪಾಲ್ಟಿಯವರು. ನಾಲ್ಕು ದಿನದ ಮೊದಲು ಅಳತೆ ಮಾಡಿದರು. ಅಳತೆ ಮಾಡಿದ ತಕ್ಷಣ ಏನಾಯಿತು, ಈ ಏನು ಇವರು ಅಂದ್ಕೊಂಡು ಸುಮ್ಮನೆ ಅದೇ ನನಗೇನು ಅಭ್ಯಂತರ, ನನ್ನ ಆಸ್ತಿ ಇದೆ, ಆಧಾರ ಇದೆ, ಬೇಕಾದಷ್ಟು ನನಗೂ ಬುದ್ಧಿ ಇದೆ, ಇವ್ರು ಹಂಗೇನೆ ನಾವು ನಾವು ಸತ್ಯನಿಂದ ನಡೆಯೋರು, ಇವ್ರು ಕರ್ಮನಿಂದ ನಡೆಯೋರು, ಅನ್ಯಾಯ ಎಲ್ಲಿದೆ, ಏನು ಹುಡ್ಕನ, ಏನು ಕಳ್ಳರು ಕಳ್ಳರು, ನನಗೇನು ಕೇರೆ ಇಲ್ಲ, ನಾನು ಪಬ್ಲಿಕ್ನಲ್ಲಿ ಕೂಗಿ ಹೇಳ್ತೀನಿ. ಆವಾಗಲೇನು ಮಾಡಿದ್ರು, ಪುಟ್ಟಮ್ಮರಿಗೆ ಅರ್ಜಿ ಕೊಟ್ಟಿದ್ದಾರೆ. ಹಾ, ಆವಾಗ್ಲೇನಾಯ್ತು, ನಾಲ್ಕು ಜನ ಬಂದಿಲ್ಲಿ ಇದು ಕಾಂಗ್ರೆಸ್ ಆಫೀಸ್ ಮಾಡ್ತೀವಿ, ಇದಕ್ಕೋಸ್ಕರ ಇದೇ ಜಾಗ ಇದೇ ಜಾಗ ಅಂದರು. ನಾನು ಒಳಗಿದ್ದವಳು, ಓ ನನ್ನ ಮೊಮ್ಮಗ ಹೇಳ್ದ, ಅಮ್ಮ ಯಾರೋ ಬಂದು ಇದು ನೋಡ್ತಾ ಇದ್ದಾರಮ್ಮ, ನೋಡ್ಬಾ ಇಲ್ಲಿ ಅಂದರು. ನಾನು ತಕ್ಷಣ ತಕ್ಷಣ ನಾನು ಹೋದೆ, ಏನಿದು ಅಂತ. ಹೆಲ್ತ್ ಇನ್ಸ್ಪೆಕ್ಟ್ರು ನಮ್ಮ ಮಂಜು ಏನು ಮೋಹನ, ಕಂದಾಯ ಮೋಹನ, ಆಮೇಲೆ ಈ ಜೈ ಅವರು, ಮತ್ತು ಇನ್ಯಾರು ಆರ್ವೆ ಅದೇನಪ್ಪ ಕುಂಟ್ರು ಕಾಲು ಅವರು ಬಂದು ಇದೇ ಜಾಗ ಇದೇ ಜಾಗ ಇದೇ ಜಾಗ ಇದೇನೆ ಅನ್ಕೊಂಡು ತೋರಿಸ್ತಾ ಇದ್ರು. ನಾನು ಆವಾಗ ಹೇಳಿದೆ, ನೋಡಿ ಈ ಜಾಗ ಅವ್ರದ್ದಿಲ್ಲ, ಈ ಜಾಗ ನಾವು ತಗೊಂಡಿದ್ದೀವಿ, ಇವರು ಪುಟ್ಟಮ್ಮರ ಜಾಗ ಇದು. ಪುಟ್ಟಮ್ಮರ್ದು ಅಂದ್ರೆ ಕೇಳಿಲ್ಲ, ಇದೇ ಇದೇ ಇದೆ ಅಂತ. ಆಮೇಲಿಂದ ಒಂದಿನ ಮೊದಲು ಎಲ್ಲ ನುಗ್ಗಿದ್ರು ಜನ, ನುಗ್ಗಿ ಅದು ವಿಡಿಯೋ ಇದೆ ನನ್ನ ಹತ್ರ, ಪ್ರತಿಯೊಂದು ರೆಕಾರ್ಡಿಂಗ್ ಇದೆ, ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಅದನ್ನು. ಎಲ್ಲ ಅಳತೆ ಮಾಡಿದ್ರು. ಅಳತೆ ಅಂದ್ರೆ ಕಚ ಪಕ ಬಚ್ಚಲ್ನಿಂದ ಹಿಡಿಯೋದು, ಹಿಂದ್ಗಡೆಯಿಂದ ಹಿಡಿಯೋದು, ಮುಂದ್ಗಡೆಯಿಂದ ಹಿಡಿಯೋದು, ಮಧ್ಯನಿಂದ ಹಿಡಿಯೋದು, ಇದೆಲ್ಲ ಆಯ್ತು. ಹಾ ಇರ್ಲಿ ಇರ್ಲಿ ಅನ್ಕೊಂಡೆ ನಾನು. ನಾನು ಇರ್ಲಿ ಅದಕ್ಕೆ ಅಭ್ಯಂತರ ಇಲ್ಲ, ಅಳತೆ ಮಾಡಿ ಅಂದರು. ಮಾಡಿಬಿಟ್ಟು ಎಲ್ಲ ಹೋದ್ರು. ಹೋಗಿ ಇವರು ನಾಲ್ಕೈದು ದಿನ ನಾಲ್ಕೈದು ದಿನದಲ್ಲಿ ಮತ್ತೆ ಬಂದರು ಮತ್ತೆ ಬಂದರು. ಈ ಜಾಗ ನಿಮ್ದೇ ಅಲ್ಲ, ಪುಟ್ಟಮ್ಮಂದ ಹೆಸರೇ ಇಲ್ಲ, ಪುಟ್ಟಮ್ಮನ ಹೆಸರಿಲ್ದಲೆ ರಿಜಿಸ್ಟ್ರಿ ಹೇಗೆ ಮಾಡ್ತಾರೆ? ಬಾಬು ಇವರಿಗೆ ಇಬ್ಬರಿಗೆ ಯೋಗೇಶ್ಗುನು ಪುಟ್ಟಮ್ಮರಿಗೆ ಹೇಗ್ ಮಾಡ್ತಾನೆ? ಅವ್ನು ನನ್ನ ಕಿರೇ ಮೈದ್ನ ಕಿರೇ ಮೈದ್ನ ಅವನು. ನನ್ನ ಬೌಂಡ್ರಿ ಇದು ಫಿಕ್ಸ್, ಐದು ಖಾತೆ ಇರೋದು, ಐದು ಜನದ್ದು ಪ್ರಾಪರ್ಟಿ, ಇದೆಲ್ಲ ನಾನೇ ಕೊಂಡಿರೋದು, ಈ ರೀತಿ ಇದೆ. ಈ ನೀವು ಕೇಳ್ಬೋದು ಈ ಜಾಗ ಎಲ್ಲಿಂದ ಬಂತು, ಯಾವ ರೀತಿ ಬಂತು, ಹೇಗೆ ಅನ್ಕೊಂಡು ಅದನ್ನು ಹೇಳ್ತೀನಿ ಕೇಳಿ. ಎರಡ್ ಸಾವ ಒಂದ್ ಸಾವಿರದ ಅರವತ್ತು ಅರವತ್ತೈದನೇ ಇಸ್ವಿಲಿ ಈ ಜಾಗ ನಮ್ಮ ಮಾವರು ತಗೊಂಡ್ರು, ಶಾಂಕ್ಷನ್ ಆಯ್ತು. ಹೈಸ್ಕೂಲ್ ಫೀಲ್ಡ್ ನಮ್ಮ ಮಾವ ಅವ್ರದ್ದು ನಾಲ್ಕೂವರೆ ಎಕರೆ, ಮೂರುವರೆ ಎಕರೆ ಶೆಟ್ಟಿ ನಾಗರಾಜಿಂದು. ಇವರೆಲ್ಲ ಅದರ ಬದಲಿಗೆ ಮತ್ತೆ ದುಡ್ಡು ತಗೊಂಡು ಈ ಜಾಗ ನಮ್ಮ ಮಾವರಿಗೆ ಯಜಮಾನರು ತಂದೆಗೆ ಶಾಂಕ್ಷನ್ ಆಯ್ತು. ಆದ ತಕ್ಷಣ ಅವರಿದ್ರು ಎಲ್ಲ ಮಾಡ್ಕೊಂಡು ಏನೇನೋ ಇದ್ರು, ಅವರು ತೀರ್ಕೊಂಡ್ರು. ಅವ್ರಿಗೆ ಐದು ಗಂಡು ಮಕ್ಕಳು, ಐದು ಗಂಡು ಮಕ್ಕಳು ಹೇಳ್ತೀನಿ ಕೇಳಿ. ಅಮೀರ್ ಖಾನ್, ಹಸೇನ್ ಖಾನ್, ಸಲ್ಮ ಸುಲೇಮಾನ್ ಖಾನ್, ರಹೀಂ ಖಾನ್, ಬಾಬು ಖಾನ್, I ಇಬ್- ನೈ, ಇಷ್ಟು ಬಿರಾಮ್ ಖಾನ್ ಅಂತ ಹೇಳ್ತಾ ಇರೋದು. ಆಮೇಲಿಂದ ಈ ಸೈಡ್ಗಳನ್ನ ಎಲ್ಲ ನನ್ನ ಸ್ವಾಧೀನಲ್ಲಿ ಇದೆ, ಫುಲ್ ಸ್ವಾಧೀನಲ್ಲಿ ಇದೆ. ನಾನು ತುಂಬ ಕೊಂಡ್ಕೊಂಡೆ ಬಿಟ್ಟೆ. ಒಂದು ಸಾವಿರದ ಅರವತ್ತೈದನೇ ಇಸ್ವಿಲಿ ನಮ್ಮ ಮಾವನಿಗೆ ಈ ಆಸ್ತಿ ಶಾಂಕ್ಷನ್ ಆಯಿತು. ಆದ ತಕ್ಷಣನೇ ಹೈಸ್ಕೂಲ್ ಫೀಲ್ಡ್ ನಾಲ್ಕೂವರೆ ಎಕರೆ, ಶೆಟ್ಟಿ ನಾಗರಾಜಿಂದ ಮೂರುವರೆ ಎಕರೆ, ಎಂಟು ಎಕರೆ ಟೋಟಲ್. ಅದು ಬಿಟ್ಟು ಚಿನ್ನ ತಗೊಂಡು ನನ್ಗೆ ಹಿತ್ತಾಳೆ ಕೊಟ್ರಲ್ಲ ಅಂತ ಆ ಟೈಮ್ನಲ್ಲಿ ಯಾರ್ಯಾರಂದರೆ ಎಲ್ ಎಂ ಗೌಸ್, ಬೈಜು, ರಂಗಪ್ಪನವ್ರು, ಇಷ್ಟೋ ರಂಗಪ್ಪನವರು, ಲಕ್ಕೇಗೌಡರು, ಚನ್ನಬಸವೇಗೌಡರು, ಈ ಪೀರಿಯಡ್ನಲ್ಲಿ ನಮ್ಮ ಜಾಗ ಆಯಿತು. ದುಡ್ಡಿಗೆ ದುಡ್ಡು ತಗೊಂಡೇನು ಮತ್ತೆ ಕೊಟ್ಟರು ಈ ಜಾಗ. ನೀವು ಲೆಕ್ಕ ಹಾಕ್ಕೊಳ್ಳಿ. ಈ ಜಾಗ ಕೊಟ್ಟ ಆದಮೇಲೆ ಏನೋ ನಾವು ಬ್ಯಾಂಕ್ನಲ್ಲಿ ಲೋನ್ ಮಾಡ್ಕೊಂಡು ಒಂದಕ್ಕೆ ಡಬಲ್ ಕಟ್ಟಕ್ಕೆ ನಮ್ಗೆ ಆಗಲ್ಲ. ನಾವು ನಾಲ್ಕು ನಾಲ್ಕಾಣಿ ದುಡ್ದು ನಾವು ಸ್ವಂತ ಮಾಡ್ಕೊಳ್ಳೋಣ ಅಂತ ಇದ್ದು ನಾವು ಎರಡು ಸಾವಿರದ ಎರಡು ಸಾವಿರದ ಏಳನಲ್ಲಿ ಏನು ಮಾಡಿದ್ರು, ಇದು ಕಲ್ಯಾಣ ಮಂಟಪ ಆಯಿತು. ಚೌಟ್ರಿ, ವಕೀಲ್ಗಿರಿ ಚೌಟ್ರಿ ನನ್ನ ಆಪೋಸಿಟ್, ಮಧ್ಯದಲ್ಲಿ ಮೇನ್ ರೋಡು. ಆದ ತಕ್ಷಣ ಏನ್ ಮಾಡಿದ್ರು, ಎರಡು ಸಾವಿರದ ಏಳನಲ್ಲಿ ರಾತ್ರಿ ರಾತ್ರಿ ನನಗೆ ಲೂಟಿ ಮಾಡಿದ್ರು. ಫೋಟೋ ಇದೆ, ತೋರಿಸ್ತೀನಿ. ರಾಮು ಅಂತ ಒಬ್ರು ಇದ್ರು ರಿಪೋರ್ಟರ್, ಅವರು ಫೋಟೋಗಳು ಎಲ್ಲ ತೆಗ್ದಿದ್ದಾರೆ. ಈ ಫೋಟೋಗಳು ಹೈಕೋರ್ಟ್ನಲ್ಲಿ ನಂದು ಇದೆ, ಇಲ್ಲ ಅಂತ ಅಲ್ಲ. ಇವ್ರು ನನಗೆ ಬಹಳ ಕಷ್ಟ ಕೊಟ್ಟಿದ್ದಾರೆ, ತೊಂದರೆ ಕೊಟ್ಟಿದ್ದಾರೆ.